ಇತಿಹಾಸ ಪ್ರಸಿದ್ಧ ಉಳ್ಳಾಲ ಹಜರತ್ ಸೈಯದ್ ಶರೀಫುಲ್ ಮದನಿ ದರ್ಗದ ಇಪ್ಪತ್ತ ಎರಡನೇ ಉರುಸ ಸಮಾಪನೆಗೊಂಡಿದೆ. ಕೊನೆಯ ದಿನ ನಡೆದ ಅನ್ನದಾನ ಸೇವೆಯಲ್ಲಿ ಲಕ್ಷಾಂತರ ಭಕ್ತರು ಭಾಗವಹಿಸಿದ್ದು, ಸ್ವಯಂ ಸೇವಕರ ಶ್ರಮಕ್ಕೆ ದರ್ಗಾ ಸಮಿತಿ ಅಭಿನಂದನೆಯನ್ನ ಸಲ್ಲಿಸಿದೆ. ಉರುಸ್ನ ಆರಂಭದಿಂದ ಅಂತ್ಯದವರೆಗೂ ಸ್ಪೀಕರ್ ಯುಟಿ ಖಾದರ್ ವಹಿಸಿದ್ದ ವಿಶೇಷ ಮುತುವರ್ಜಿಗೆ ವ್ಯಾಪಕ ಶ್ಲಾಘನೆ ಕೂಡ ವ್ಯಕ್ತವಾಗಿದೆ. ಕೊರೋನಾ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತಕ್ಕೆ ನಡೆಯಬೇಕಾಗಿದ್ದ ಉರುಸ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಡೆದಿದ್ದು, ಹಿರಿಯರು ನಡೆಸಿಕೊಂಡು ಬಂದ ಸಂಪ್ರದಾಯದಂತೆ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ನಡೆಸಲಾಗಿದೆ. ಅಂದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುವಂತಹ ಉರುಸ ಈ ಬಾರಿ ಮೂರು ವರ್ಷದಲ್ಲೇ ನಡೆದಿತ್ತು. ಈ ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದು, ಸ್ಥಳೀಯ ಶಾಸಕ ಯುಟಿ ಖಾದರ್ ವಿಧಾನಸಭೆಯ ಸ್ಪೀಕರ್ ಆಗಿರುವುದರಿಂದ ದರ್ಗಕ್ಕೆ ಮೂರು ಕೋಟಿ ಅನುದಾನ ತರುವಲ್ಲಿ ಯಶಸ್ವಿಯಾಗಿದ್ರು. ಅಲ್ಲದೆ ಉರುಸು ಘೋಷಣೆಯಾದ ದಿನದಿಂದ ಕೊನೆಯವರೆಗೂ ವಿಶೇಷ ಮುತುವರ್ಜಿ ವಹಿಸಿ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಮಾತ್ರವಲ್ಲದೆ ಸಚಿವರುಗಳು ದರ್ಗಕ್ಕೆ ಬರುವಂತೆ ಮಾಡುವಲ್ಲಿಯೂ ಸಫಲರಾಗಿದ್ರು. ಇನ್ನು ಈ ಬಾರಿಯ ಉರುಸು ಶಾಲಾ ರಜಾ ದಿನಗಳಲ್ಲಿ ನಡೆದಿದ್ದು, ರಂಜಾನ್ ಹಬ್ಬ ಮುಗಿದ ಬಳಿಕ ದರ್ಗಾಕ್ಕೆ ವಿವಿಧೆಡೆಯಿಂದ ಭಕ್ತರು ಆಗಮಿಸಲು ಆರಂಭಿಸಿದ್ರು. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದ ಅಹಿತಕರ ಘಟನೆಯ ಹಿನ್ನೆಲೆಯಲ್ಲಿ ಎರಡು ದಿನ ನಿಷೇಧಾಜ್ಞೆ ಇದ್ದ ಕಾರಣ ಆ ದಿನಗಳಲ್ಲಿ ಧಾರ್ಮಿಕ ಸಭೆ ನಡೆದಿರಲಿಲ್ಲ. ಇನ್ನು ಉಳಿದಂತೆ ಇತರ ದಿನಗಳಲ್ಲಿ, ಅದರಲ್ಲೂ ಕೊನೆಯ ದಿನಗಳಲ್ಲಿ ದರ್ಗಾ ವಟಾರ ಜನಸ್ತೋಮಕ್ಕೆ ಸಾಕ್ಷಿಯಾಯಿತು. ಶನಿವಾರ ಏಳು ಗಂಟೆಗೆ ಸಂತಲ ಮೆರವಣಿಗೆಯ ಮೂಲಕ ಸಮಾರೋಪ ಸಮಾರಂಭಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಇನ್ನು ಎಂಟು ಗಂಟೆಯಿಂದ ಅನ್ನದಾನ ಸೇವೆ ಆರಂಭಿಸಲಾಗಿದ್ದು, ಲಕ್ಷಾಂತರ ಮಂದಿ ರಾತ್ರಿಯಿಂದಲೇ ಆಗಮಿಸಿದ್ರು. ಈ ನಡುವೆ ಮಳೆಯ ಸಿಂಚನ ಕೂಡ ಆಗಿದೆ. ಸ್ಪೀಕರ್ ಯುಟಿ ಖಾದರ್ ನಸುಕಿನ ಜಾವ ನಾಲ್ಕು ಗಂಟೆಯವರೆಗೆ ದರ್ಗಾದಲ್ಲೇ ಇದ್ದು ಅನ್ನದಾನ ಸೇವೆಯಲ್ಲೂ ಪಾಲ್ಗೊಂಡ್ರು. ಭಾನುವಾರ ರಾತ್ರಿ ಎಂಟು ಗಂಟೆಯವರೆಗೂ ಅನ್ನದಾನ ಸೇವೆ ನಡೆದಿದ್ದು, ಸರಿಸುಮಾರು ಐದು ಲಕ್ಷ ಮಂದಿ ಪಾಲ್ಗೊಂಡಿದ್ದಾರೆ. ಒಮ್ಮೆಗೆ ಹತ್ತು ಸಾವಿರ ಮಂದಿ ಅನ್ನದಾನದಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನ ನೀಡಲಾಗಿತ್ತು. ಎರಡು ಸಾವಿರದ ಐನೂರು ಸ್ವಯಂ ಸೇವಕರ ಹತ್ತು ತಂಡಗಳು ಕಾರ್ಯನಿರ್ವಹಿಸಿ ಜನರನ್ನ ನಿಯಂತ್ರಿಸಿದ್ರು. ನಲವತ್ತೈದು ಟನ್ ತುಪ್ಪದ ಅಕ್ಕಿ, ಹದಿನೈದು ಸಾವಿರ ಕೆಜಿ ಆಡಿನ ಮಾಂಸ, ಇನ್ನು ಇತರ ವಸ್ತುಗಳನ್ನ ಅನ್ನದಾನಕ್ಕೆ ಬಳಸಲಾಗಿದೆ. ಶೇಕಡ ಎಪ್ಪತ್ತೈದರಷ್ಟು ವಸ್ತುಗಳು ಎಲ್ಲಾ ಧರ್ಮೀಯರ ಮೂಲಕ ಹರಕೆಯ ರೂಪದಲ್ಲಿ ಬಂದಿದ್ರೆ, ಶೇಕಡ ಇಪ್ಪತ್ತೈದರಷ್ಟು ವಸ್ತುಗಳನ್ನ ಖರೀದಿಸಲಾಗಿದೆ. ಮೂರು ವರ್ಷಗಳ ಅವಧಿಯಲ್ಲಿ ಹೊಸ ಸಮಿತಿ ಉರುಸ್ ಯಶಸ್ವಿಯಾಗಿ ನಡೆದಿದೆ. ಮುಂದಿನ ಕೆಲವು ದಿನಗಳವರೆಗೆ ದರ್ಗಾದಲ್ಲಿ ಉರುಸ್ ವಾತಾವರಣ ಮುಂದುವರಿಯುವಂತಹ ನಿರೀಕ್ಷೆ ಹೊಂದಲಾಗಿದೆ. ಕಳೆದ ಉರುಸ್ಗಿಂತ ಈ ಉರುಸ್ ಅತ್ಯಂತ ವಿಜೃಂಭಣೆಯಿಂದ ನಡೆದಿದ್ದು, ನಿರೀಕ್ಷೆಗೂ ಮೀರಿದ ಜನಸಂದಣಿ ಕಂಡುಬಂದಿದೆ. ದೇಶದಲ್ಲೇ ಅತಿ ದೊಡ್ಡ ಅನ್ನದಾನ ಸೇವೆ ಎನ್ನುವ ಹೆಗ್ಗಳಿಕೆಗೂ ಉಳ್ಳಾಲ ಉರುಸ ಪಾತ್ರವಾಗಿದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಅನ್ನದಾನಕ್ಕೆ ಶೇಕಡ ಎಪ್ಪತ್ತೈದು ಹರಕೆಯ ರೂಪದಲ್ಲಿ ಬಂದ್ರೆ ಇಪ್ಪತ್ತೈದು ಶೇಕಡ ಸಾಮಗ್ರಿಗಳನ್ನ ಖರೀದಿಸಲಾಗಿದ್ದು, ದರ್ಗಾ ಆಡಳಿತ ಸಮಿತಿ, ಸ್ವಯಂ ಸೇವಕರು, ಯಾತ್ರಿಕರು, ಪತ್ರಿಕಾ ಮಾಧ್ಯಮಗಳು, ಭಕ್ತರ ಸಹಕಾರ ಉರುಸ್ ಯಶಸ್ಸಿಗೆ ಕಾರಣ.
ನಾಲ್ಕು ದಿವಸದಿಂದ ಸ್ವಯಂ ಸೇವಕರು ಸೇವೆ ಮಾಡಿ ಇವತ್ತು ತುಂಬ ಖುಷಿಯಿಂದ ಹುರುಪಿನಿಂದ ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅವರನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಮೊತ್ತ ಮೊದಲಿಗೆ ಸಮಾರೋಪ ಸ ಕಾರ್ಯಕ್ರಮ ಪೂರ್ಣವಾಗುವ ಮುಂಚೆಯೇ ದರ್ಗಾ ಸಮಿತಿಯ ಪರವಾಗಿಯೂ ಉಳ್ಳಾಲ ಜಮಾತಿ ಪರವಾಗಿಯೂ ಎಲ್ಲ ಸ್ವಯಂ ಸೇವಕರನ್ನು ಅಭಿ ಅಭಿನಂದಿಸುತ್ತಾ, ಅದೇ ರೀತಿ ನಮ್ಮ ಉರೂಸ್ ಕಾರ್ಯಕ್ರಮಕ್ಕೆ ಇಪ್ಪತ್ತ ನಾಲ್ಕು ದಿವಸವೂ ಒಳ್ಳೆಯ ರೀತಿಯಲ್ಲಿ ವಾರ್ತಾ ವಾರ್ತೆಯನ್ನು ಮತ್ತು ಪ್ರೆಸ್ ಮೀಡಿಯಾದಲ್ಲಿಯೂ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿಯೂ ಪ್ರಚಾರ ಮಾಡಿದ ಎಲ್ಲ ಮಾಧ್ಯಮ ಮಾಧ್ಯಮ ಮಿತ್ರ ಮಾಧ್ಯಮ ಮಿತ್ರದವರಿಗೂ, ಅದೇ ರೀತಿ ಚಾನಲ್ನವರಿಗೂ, ಚಾನಲ್ನವರನ್ನು ಕೂಡ ಅಭಿನಂದಿಸುತ್ತಾ ಅವರಿಗೂ ನಲವತ್ತು ಸಾವಿರ ಕೆ ಜಿಯಿಂದ ನಲವತ್ತೈದೂವರೆ ಸಾವಿರವರೆಗೆ ಕೆ ಜಿ ಇವತ್ತು ಅನ್ನದಾನಕ್ಕೆ ಮುಗಿಯುವ ನಿರೀಕ್ಷೆ ಇದೆ. ಅದೇ ರೀತಿ ಹನ್ನೆರಡರಿಂದ ಹದಿನೈದು ಸಾವಿರವರೆಗೆ ಕೆ ಜಿ ಮಾಂಸವು ನಡೆಸುವ.
ಸುಮಾರು ನಾಲ್ನೂರ ಎಂಬತ್ತು ವರ್ಷಗಳ ಇತಿಹಾಸವಿರುವ ಉಳ್ಳಾಲ ಸೈಯದ್ ಮದನಿ ದರ್ಗಾ, ಆ ಮಹಾನುಭಾವರ ಹೆಸರಿನಲ್ಲಿ ನಡೆಸಲ್ಪಡುತ್ತಿರುವಂತಹ ನಾಲ್ನೂರ ಮೂವತ್ತ ಎರಡನೇ ವಾರ್ಷಿಕ ಹಾಗೂ ಇಪ್ಪತ್ತ ಎರಡನೇ ಪಂಚವಾರ್ಷಿಕ ಉರು ಸಮಾರಂಭವು ಕಳೆದ ಏಪ್ರಿಲ್ ತಿಂಗಳ ಇಪ್ಪತ್ತ ನಾಲ್ಕನೇ ತಾರೀಕಿನಂದು ಭಾರತ ದೇಶದ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ ಎ ಪಿ ಅಬೂಬಕರ್ ಮುಸ್ಲಿಯಾರ್ರವರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡು ಇವತ್ತಿನ ದಿನ ಅಲ್ಹಮ್ದುಲಿಲ್ಲಾ ಅಂತಿಮ ಹಂತದತ್ತ ಮುಕ್ತಾಯದತ್ತ ಮುನ್ನುಗ್ಗುತ್ತಾ ಇದೆ. ಪ್ರತಿನಿತ್ಯ ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಭಕ್ತಾದಿಗಳು ಸೈಯದ್ ಮದನಿ ದರ್ಗಾಕ್ಕೆ ಬಂದು ಅವರು ಹರಕೆಯನ್ನು ಹರಸಿ ಅವರ ಇಷ್ಟ ಸಿದ್ಧಾರ್ಥಗಳಿಗೆ ಪ್ರಾರ್ಥನೆ ನಡೆಸಿದ್ದು, ಈ ದಿನ ಅಂದರೆ ನಿನ್ನೆ ಸಾಯಂಕಾಲ ಏಳುವರೆ ಗಂಟೆಗೆ ಸಂದಲ್ ಮೆರವಣಿಗೆ ಹೊರಟ ನಂತರ ನಮ್ಮ ಗೌರವಾನ್ವಿತ ದಿವಂಗತ ಕಾಜಿಗಳಾದ ತಾಜುಲ್ ಉಲಮಾರವರ ಸುಪುತ್ರರಾದ ಹಾಮಿದ್ ಇಂಬಿಚಿಕೋಯ ತಂಗಲ್ರವರ ನೇತೃತ್ವದಲ್ಲಿ ಪ್ರಾರ್ಥನೆಗೊಂಡು ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ ನಮ್ಮ ದರ್ಗಾ ಅಧ್ಯಕ್ಷರಾದ ಬಿ ಜಿ ಹನೀಫ್ ಹಾಜಿರವರು ಚಾಲನೆ ಕೊಟ್ಟರು. ಇವತ್ತು ಸಾಯಂಕಾಲ ಏಳು ಅಥವಾ ಎಂಟು ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವು ಮುಕ್ತಾಯಗೊಳ್ಳಲಿದೆ. ಸುಮಾರು ಇಪ್ಪತ್ತ ನಾಲ್ಕು ಗಂಟೆಗಳ ಸುದೀರ್ಘ ಅವಧಿಯಲ್ಲಿ ನಾಲ್ಕೂವರೆಯಿಂದ ಐದು ಲಕ್ಷ ಜನರಷ್ಟು ಭಕ್ತಾದಿಗಳು ಆ ಪ್ರಸಾದವನ್ನು ಸ್ವೀಕರಿಸಲಿಕ್ಕೆ ಆಗಮಿಸಲಿದ್ದಾರೆ. ಈಗ ತಾನೇ ಎರಡೂವರೆ ಗಂಟೆಗೆ, ಮಧ್ಯಾಹ್ನ ಎರಡೂವರೆ ಗಂಟೆಗೆ ನಮಗೆ ಬಂದ ರಿಪೋರ್ಟ್ ಪ್ರಕಾರ ಸಾಧಾರಣ ಮೂರುವರೆ ಲಕ್ಷದಷ್ಟು ಜನರು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡರು, ಅನ್ನ ಸೇವನೆ ಮಾಡಿದರು. ಇನ್ನು ಇರುವ ಈ ಟೈಮಲ್ಲಿ ಇನ್ನೂ ಒಂದು ಒಂದೂವರೆ ಲಕ್ಷದಷ್ಟು ಜನರು ಭಾಗವಹಿಸಲಿದ್ದಾರೆ. ಈಗಾಗಲೇ ಅನ್ನಕ್ಕೆ ಬಿಡುವ ಆ ಕ್ಯಾಂಪಸ್ ದಾರಿಯಲ್ಲಿ ಸುಮಾರು ಎಪ್ಪತ್ತೈದು ಸಾವಿರದಷ್ಟು ಜನರು ಅಲ್ಲಿ ನಿಂತಿದ್ದಾರೆ. ಅನ್ನ ಸಂತರ್ಪಣಾ ಜಾಗಕ್ಕೆ ಹೋಗಲಿಕ್ಕೆ, ತಲುಪಲಿಕ್ಕಾಗಿ ಕಾಯ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮವು ಅಲ್ಲಾಹನ ಇಚ್ಛೆಯಂತೆ ಸೈಯದ್ ಮದನಿ ತಂಗಲ್ರವರ ಕರಾಮತಿನಿಂದ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ನಮ್ಮ ಈ ಕಾರ್ಯಕ್ರಮಕ್ಕೆ ಕರ್ನಾಟಕ, ಕೇರಳ ಮಾತ್ರ ಅಲ್ಲ, ದೇಶ ವಿದೇಶಗಳಿಂದ ಭಕ್ತಾದಿಗಳು, ಅತ್ಯಂತ ದೊಡ್ಡ ದೊಡ್ಡ ಗಣ್ಯರುಗಳು, ರಾಜಕೀಯ ಧುರೀಣರು ಹಾಗೂ ದೊಡ್ಡ ದೊಡ್ಡ ಅಧಿಕಾರಿಗಳು, ಉಲಮಾಗಳು, ಔಲಿಯಾಗಳು, ತಂಗಲ್ರವರು ಬಂದು ನಮ್ಮನ್ನೆಲ್ಲ ಹರಸಿದ್ದಾರೆ. ಮತಪ್ರವಚನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಮೊನ್ನೆ ತಾನೇ ಕರ್ನಾಟಕ ಸರ್ಕಾರದ ಗಣವೆತ್ತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯಜಿರವರು ಆಗಮಿಸಿ ನಮ್ಮ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಶುಭ ಹಾರೈಕೆಯನ್ನು ನೀಡಿದ್ದಾರೆ. ನಮ್ಮ ಈ ಉರುಸ್ ಕಾರ್ಯಕ್ರಮದ ಎಲ್ಲ ವಿಷಯಗಳಲ್ಲೂ ನಮ್ಮ ಶಾಸಕರು, ಕರ್ನಾಟಕ ರಾಜ್ಯದ ವಿಧಾನ ಸಭೆಯ ಪ ಸಭಾಪತಿಗಳು ಆದಂತಹ ಯು ಟಿ ಖಾದರ್ ಅವರು ಅತ್ಯಂತ ಮುತುವರ್ಜಿ ವಹಿಸಿ ನಮಗೆ ಮಾರ್ಗದರ್ಶನವನ್ನು ನೀಡಿ ನಮ್ಮೊಂದಿಗೆ ಸಹಕಾರ ನೀಡಿರುತ್ತಾರೆ. ಎಲ್ಲರಿಗೂ ಅಲ್ಲಾಹನು ತಕ್ಕುದಾದ ಪ್ರತಿಫಲವನ್ನು ನೀಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ.